Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಸಂಜೆ ಮನೆಗೆ ಬಂದ ಜಾನಕಿ ಮುಖ ತೊಳೆದು ತನ್ನ ತಂದೆ ಮತ್ತು ಅಭಿಯ ಮುಂದೆ ಹೊಸ ಕಾಲೇಜ್, ಹೊಸ ವಿದ್ಯಾರ್ಥಿಗಳೊಂದಿಗೆ ತನಗಾದ ಅನುಭವವನ್ನು ಹೇಳುತ್ತಿದ್ದಳು. ಸುಧಾ ಮತ್ತು ಗಿರಿಜಾರವರು ಪಕ್ಕದ ರೋಡಿನಲ್ಲಿದ್ದ ದೇವಸ್ಥಾನಕ್ಕೆ ಹೋಗಿದ್ದರು. ಎಲ್ಲವನ್ನೂ ಹೇಳುತ್ತಿದ್ದವಳಿಗೆ ಬೆಳಗ್ಗೆ ಕಾಲೇಜ್ ಮುಂದೆ ನಡೆದ ಘಟನೆ ನೆನಪಾಯಿತು. ಅಪ್ಪ, ಇವತ್ತು ಕಾಲೇಜ್ ಮುಂದೆ ಯಾರೋ ಒಬ್ಬ ಇಬ್ಬರು ಹುಡುಗರನ್ನ ತುಂಬ ಹೊಡಿತಿದ್ದ. ಒಬ್ಬ ಬಂದು ನನ್ನ ಸ್ಕೂಟಿ ಮುಂದೆನೇ ಬಿದ್ದ. ಹಾಗೆ ಹೊಡಿತಿದ್ದಿರಲ್ಲ, ಏನಾದರೂ ಆದರೆ ಅಂತ ನಾನು ಕೇಳಿದ್ದಕ್ಕೆ ಇವ್ರಿಗೇನಾದರೂ ತಲೆ ಕೆಡಿಸ್ಕೋಬಾರ್ದು ಅಂತ ಮತ್ತೆ ಹೊಡೆದ. ಪಾಪ ಆ ಹುಡುಗರು ಅವನಿಗೆ ಕೈ ಮುಗಿದು ಬಿಟ್ಬಿಡಿ ಅಂತ ಕೇಳಿದ್ರು. ಆಗ ಅವರನ್ನು ಬಿಟ್ಟ ಅವನು, ನಿರಾಳವಾಗಿಯೇ ಹೇಳಿದಳು. ಜಾನು, ಯಾರು ಏನಾದರೂ ಮಾಡ್ಕೊಂಡು ಹೋಗಲಿ, ನಿನಗೆ ಯಾಕೆ ಬೇಕೋ ಅದೆಲ್ಲ? ನೀನು ಇಂಥದ್ರಲ್ಲಿ ತಲೆ ಹಾಕೋದು ಯಾವಾಗ ಬಿಡ್ತೀಯಾ? ಸ್ವಲ್ಪ ಜೋರಾಗಿಯೇ ಅಭಿ ಕೇಳಿದ, ಅವನ ತಂಗಿಯರಿಗೆ ಏನೂ ತೊಂದರೆ ಆಗಬಾರದೆಂಬ ಕಾಳಜಿಯಿಂದ. ಅಭಿ, ಅದನ್ನೇ ನಿಧಾನಕ್ಕೆ ಹೇಳು, ಯಾಕೆ ಅಷ್ಟು ಜೋರಾಗಿ ಹೇಳ್ತಿದ್ಯಾ? ಅಲ್ಲೇ ಇದ್ದ ರಮೇಶ್ರವರು ಹೇಳಿದರು. ಅಪ್ಪ, ಮೈಸೂರಲ್ಲಿ ಇವಳ ಫ್ರೆಂಡ್ಗೆ ಅದು ಯಾರೋ ಹುಡುಗ ಕಾಡಿಸ್ತಿದ್ದಾನೆ ಅಂತ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿಸಿದ್ದು ಇವಳೇ. ಅದರಿಂದ ಆ ಹುಡುಗನ ಮನೆಯವರು ಬಂದು ಜಗಳಾಡಿದ್ದನ್ನು ಮರೆತು ಬಿಟ್ರಾ? ನಮ್ಮ ಪುಣ್ಯ, ಆ ಹುಡುಗ ತನ್ನ ತಪ್ಪೇನೋ ಅಂತ ಎಲ್ಲ ಒಪ್ಕೊಂಡ. ಜಾನು ಪ್ಲೀಸ್, ಅದು ತಪ್ಪು ಇದು ತಪ್ಪು ಅಂತ ಬೇಡದೆ ಇರೋದನ್ನು ಕೇಳೋಕೆ ಹೋಗಬೇಡ ನೀನು. ಇದು ಹೊಸ ಊರು, ಕೊನೆಯದನ್ನು ಸಮಾಧಾನದಿಂದ ಹೇಳಿದ. ಅಣ್ಣ, ಕಾಲೇಜ್ ಮುಂದೆ ಜಗಳ ಆಗ್ತಿತ್ತು. ಆ ಹುಡುಗರು ಅದೇ ಕಾಲೇಜ್ ಸ್ಟೂಡೆಂಟ್ಸ್ ಅಂದ್ಕೊಂಡು ಕೇಳಿದೆ. ಅದಲ್ಲದೆ ಹೊಡೆಸ್ಕೊಂಡವನು ನನ್ನ ಸ್ಕೂಟಿ ಮುಂದೆನೇ ಬಂದು ಬಿದ್ದ. ನಾನೀಗ ಆ ಕಾಲೇಜ್ ಲೆಕ್ಚರ್ ಅಂದಮೇಲೆ ನಾನು ಕಾಲೇಜ್ ಬಗ್ಗೆ ಕಾಳಜಿ ತಗೋಬೇಕು ಅಲ್ವಾ? ಅಭಿಗೆ ಅರ್ಥ ಮಾಡಿಸಲು ಪ್ರಯತ್ನಪಟ್ಟಳು. ಅದೇನೇ ಆಗಲಿ ಜಾನು, ನೀನು ಮಾತನಾಡುವ ಮೊದಲೇ ಅಭಿ, ಅವಳು ತನ್ನ ಕಾಲೇಜ್ ಮುಂದೆ ಆಗಿದ್ದಕ್ಕೆ ಕೇಳಿದಾಳೆ ಅಷ್ಟೇ, ಹೋಗಲಿ ಬಿಡು. ಅವರಿಬ್ಬರ ಮಾತನ್ನು ರಮೇಶ್ರವರು ತಡೆದರು. ಅಪ್ಪ, ಇದಕ್ಕೆಲ್ಲ ನೀವು ಸಪೋರ್ಟ್ ಮಾಡ್ತೀರಾ ಅವಳನ್ನ ಅಂತ ಗೊತ್ತು ನನಗೆ. ಎಷ್ಟೇ ಆದರೂ ನೀವೇ ಅಲ್ವಾ ಕಲಿಸಿರೋದು, ಎಲ್ಲೋ ನೋಡುತ್ತಾ ಹೇಳಿದ. ಅಣ್ಣ, ಇನ್ನೊಂದು ವಿಷಯ, ನಾನು ಕಂಪ್ಲೇಂಟ್ ಕೊಡಿಸಿದ್ದು ನನ್ನ ಬೆಸ್ಟ್ ಫ್ರೆಂಡ್ಗೋಸ್ಕರ. ಗೊತ್ತಿದೆ ನನಗೆ ಆ ನಿನ್ನ ಬೆಸ್ಟ್ ಫ್ರೆಂಡ್ ಹೇಗೆ ಅಂತ, ಅಸಹನೆಯಿಂದ ಹೇಳಿದ. ನನಗೂ ಗೊತ್ತಿದೆ ಅವಳನ್ನು ಕಂಡ್ರೆ ನಿನಗೂ ಆಗಲ್ಲ ಅಂತ ನಗುತ್ತಾ ಹೇಳಿ ಮೇಲೆದ್ದಳು ಜಾನಕಿ. ಅಷ್ಟರಲ್ಲಿ ದೇವಸ್ಥಾನಕ್ಕೆ ಬೇಡ ಅಂದರೂ ಕರ್ಕೊಂಡು ಹೋಗ್ತೀಯ ನನ್ನ, ಪೂಜೆ ಮುಗಿದ್ರು ಬೇಗ ಎದ್ದು ಬರಲ್ಲ ನೀನು ಎನ್ನುತ್ತಾ ಸುಧಾ ಒಳಗೆ ಬಂದಳು. ಸಮಾಧಾನನೇ ಇಲ್ಲ ನಿನಗೆ ಎಲ್ಲಿ ಹೋದರು ಎನ್ನುತ್ತಾ ಹಿಂದೆ ಬಂದರು ಗಿರಿಜಾ.
ಜಾನು, ಎಲ್ಲಿಗೆ ಹೊರಟೆ? ಎದ್ದು ನಿಂತು ಸುಧಾಳ ಕಡೆ ನೋಡುತ್ತಿದ್ದ ಜಾನಕಿಯನ್ನು ರಮೇಶ್ರವರು ಕೇಳಿದರು. ಅಣ್ಣ ನನ್ನ ಬೆಸ್ಟ್ ಫ್ರೆಂಡ್ ನೆನಪಿಸಿದ್ನಲ್ಲ, ಅವಳಿಗೆ ಕಾಲ್ ಮಾಡೋಕ್ಕೆ ಹೋಗ್ತಿದ್ದೀನಿ ಅಪ್ಪ. ಯಾಕೆ? ಬೆಳಗ್ಗೆನೇ ಹೇಳಿದ್ನಲ್ಲಮ್ಮ ನಿನ್ನ ಜೊತೆ ಮಾತಾಡಬೇಕು ಅಂತ, ಹೇಗೂ ಎಲ್ಲರೂ ಇಲ್ಲೇ ಇದ್ದೀರಾ, ಬೆಳಗ್ಗೆಯ ಮಾತನ್ನು ನೆನಪಿಸಿದರು. ಅಯ್ಯೋ ಸಾರಿ ಅಪ್ಪ, ಹೇಳಿ ಏನು ಅಂತ ಅವರ ಪಕ್ಕದಲ್ಲೇ ಕುಳಿತಳು. ಅದು ನಾನು ಸ್ಕೂಲ್ ಮಕ್ಕಳಿಗೆ ಸಂಜೆ ಟ್ಯೂಷನ್ ಹೇಳಬೇಕು ಅಂದ್ಕೊಂಡಿದ್ದೀನಮ್ಮ, ಅದಕ್ಕೆ ನಾವೆಲ್ಲ ನಿಮಗೆ ಒಪ್ಪಿಗೆ ಕೊಡಬೇಕು ಈಗ ಅಲ್ವಾ? ಅವರು ಮಾತು ಅರ್ಥವಾದಂತೆ ಹೇಳಿದಳು ಜಾನಕಿ. ರಮೇಶ್ರವರಿಗೆ ಹಾರ್ಟ್ ಅಟ್ಯಾಕ್ ಆದಾಗಿನಿಂದ ಕೆಲಸಕ್ಕೆ ಹೋಗುವುದು ಬೇಡ ಎಂದು ಅಭಿ ಮತ್ತು ಜಾನಕಿ ಹೇಳಿದ್ದರು. ಆದರೆ ಮನೆಯಲ್ಲಿ ಸುಮ್ಮನೆ ಕುಳಿತುಕೊಳ್ಳುವುದು ಬೇಡ ಎಂದು ರಮೇಶ್ರವರು ಸಂಜೆ ಟ್ಯೂಷನ್ ಹೇಳುವ ತೀರ್ಮಾನಕ್ಕೆ ಬಂದಿದ್ದರು. ಬೇಡ ಅಪ್ಪ, ಈಗ ನಾನು ಕೆಲಸ ಮಾಡ್ತಿದ್ದೀನಲ್ಲ, ನೀವು ಆರಾಮಾಗಿ ಮನೆಯಲ್ಲೇ ಇರಿ, ಅಭಿ ಹೇಳಿದ. ಹೌದು ಅಪ್ಪ, ನಾನು ಈಗ ಕೆಲಸ ಮಾಡ್ತಿದ್ದೀನಿ, ನೀವು ಸ್ಟ್ರೆಸ್ ಮಾಡ್ಕೊಳ್ಳೋದು ಬೇಡ ಎಂದಳು ಜಾನಕಿ. ಅಲ್ವೋ, ಈಗ ತಾನೇ ನಿಮ್ಮಿಬ್ಬರಿಗೂ ಕೆಲಸ ಸಿಕ್ಕಿದೆ, ಬರೋ ಸಂಬಳದಲ್ಲಿ ಮನೆ ಬಾಡಿಗೆ, ಸುಧಾನ್ ಕಾಲೇಜ್ ಖರ್ಚು, ಮನೆ ಸಾಮಾನಿಗೆ ಅಂದರೆ ಬೇಜಾರಿನಲ್ಲಿ ಎನ್ನುತ್ತಿದ್ದಂತೆ. ಅಪ್ಪ, ಎಲ್ಲನೂ ನಾನು ನಿಭಾಯಿಸ್ತೀನಿ, ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ರಮೇಶ್ರವರ ಕೈ ಮೇಲೆ ತನ್ನ ಕೈಯಿಟ್ಟು ಕೇಳಿದ ಅಭಿ. ನಂಬಿಕೆ ಪ್ರಶ್ನೆ ಅಲ್ವೋ, ನನಗೆ ಮನೆಯಲ್ಲಿ ಸುಮ್ಮನೆ ಕುತ್ಕೊಳ್ಳೋಕ್ಕೆ ಬೇಜಾರು, ಅದಕ್ಕೆ. ಸರಿಯಪ್ಪ, ಆದರೆ ಒಂದು ಕಂಡೀಷನ್, ನೀವು ಸಣ್ಣ ಮಕ್ಕಳಿಗೆ ಟ್ಯೂಷನ್ ತಗೋಬೇಕು, ಜಾಸ್ತಿ ಸ್ಟ್ರೆಸ್ ಮಾಡ್ಕೋಬಾರ್ದು ಅಂದ್ರಷ್ಟೇ ಓಕೆ ಎಂದಳು ಜಾನಕಿ. ಜಾನು ಎಂದ ಅಭಿ. ಅಣ್ಣ, ಅಪ್ಪಂಗೆ ಏನು ಮಾಡಬೇಡಿ, ಸುಮ್ಮನೆ ಕುತ್ಕೊಳ್ಳಿ ಅಂದರೆ ಅವ್ರನ್ನ ಕಟ್ ಹಾಕಿದಾಗ ಆಗುತ್ತೆ. ಅದಲ್ಲದೆ ನಾನು ಏನು ಕೆಲಸ ಮಾಡ್ತಿಲ್ಲ ಅನ್ನೋ ಚಿಂತೆ ಅವರಿಗೆ, ಅದಕ್ಕೆ ಅವ್ರಿಗೂ ಸ್ವಲ್ಪ ಸಮಾಧಾನ ಇರಲಿ ಅಂತ ಹೇಳಿದೆ ಅಷ್ಟೇ. ರಮೇಶ್ರವರ ತೋಳು ಹಿಡಿದಳು. ನನ್ನ ಅರ್ಥ ಮಾಡ್ಕೊಳ್ಳೋದು ನನ್ನ ಮಗಳು ಒಬ್ಬಳೇ ಎಂದು ನಗುತ್ತಾ ಅವಳ ಕೆನ್ನೆ ತಟ್ಟಿದರು. ಅಪ್ಪ, ಹೇಗೂ ನಮ್ಮ ಹಳ್ಳಿ ಮನೆ ಬಾಡಿಗೆನೂ ಬರುತ್ತೆ, ಅದನ್ನು ಈ ಮನೆ ಬಾಡಿಗೆಗೆ ಕೊಟ್ಟರಾಯಿತು. ಎಲ್ಲ ಕೇಳುತ್ತಾ ನಿಂತಿದ್ದ ಸುಧಾ ಹೇಳಿದಳು. ಆ ಮನೆ ಬಾಡಿಗೆ ದುಡ್ಡು ನೇರವಾಗಿ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ, ಅದು ನಮ್ಮ ಜಾನು ಮದುವೆಗೆ ಅಂತ ಕೂಡಿಡ್ತಿದ್ದೀನಿ ನಾನು, ಜಾನಕಿಯ ಮುಖ ನೋಡಿ ಹೇಳಿದರು. ಅದು ಸರಿ, ಟ್ಯೂಷನ್ ಅಂತ ಮಕ್ಕಳು ಬರಬೇಕಲ್ಲ ಅಪ್ಪ, ಅಭಿ ಕೇಳಿದ. ನಿಮ್ಮ ಅಮ್ಮನ ಮುಂದೆ ಬೆಳಗ್ಗೆ ಪಕ್ಕದ ಮನೇಲಿರೋರು ಮಾತಾಡುವಾಗ ಅವ್ರ ಮಕ್ಕಳನ್ನ ಟ್ಯೂಷನ್ಗೆ ಹಾಕಬೇಕು ಅಂತ ಹೇಳಿದರು. ಮತ್ತು ಬೆಳಗ್ಗೆ ವಾಕಿಂಗ್ ಅಂತ ಪಕ್ಕದಲ್ಲಿರೋ ಪಾರ್ಕಿಗೆ ಹೋದಾಗ ಅಲ್ಲಿ ತುಂಬ ಜನ ಬಂದಿರ್ತಾರೋ, ಅವ್ರ ಜೊತೆ ಸಣ್ಣ ಮಕ್ಕಳು ಬಂದಿರ್ತಾರೆ, ಅಲ್ಲಿರೋರಿಗೆ ಹೇಳಿದ್ರಾಯ್ತು ಬಿಡು.
ಎಲ್ಲ ರೆಡಿ ಮಾಡಿಕೊಂಡು ನಮ್ಮನ್ನ ಕೇಳಿದ್ದು ನೀವು. ಅಮ್ಮ ಟೀ ಕೊಡು ಎನ್ನುತ್ತಾ ತನ್ನ ರೂಮಿಗೆ ನಡೆದ ಅಭಿ. ಅಪ್ಪ, ಇಲ್ಲಿಗೆ ಬಂದ ಮೇಲೆ ವಿದ್ಯಾನ ಜೊತೆ ಮಾತಾಡೇ ಇಲ್ಲ, ಅವಳಿಗೆ ಕಾಲ್ ಮಾಡಬೇಕು, ಇಲ್ಲ ಅಂದರೆ ಅವಳೇ ಕಾಲ್ ಮಾಡಿ ನನ್ನ ಕ್ಲಾಸ್ ತಗೋತಾಳೆ ಎನ್ನುತ್ತಾ ತನ್ನ ರೂಮಿಗೆ ನಡೆದಳು. ನಾನು ಮಾತಾಡಬೇಕು ಅವಳ ಜೊತೆ ಎನ್ನುತ್ತಾ ಸುಧಾ ಹಿಂದೆ ನಡೆದಳು. ನಮ್ಮ ಜಾನು ಎಲ್ಲರನ್ನೂ ಅರ್ಥ ಮಾಡ್ಕೋತಾಳೆ ಅಲ್ವೇನ್ರಿ? ರಮೇಶ್ರವರ ಮುಂದೆ ಹೇಳಿದರು ಗಿರಿಜಾ. ಅವಳು ನನ್ನ ಮಗಳು ಕಣೆ ಗರ್ವದಿಂದ ಉತ್ತರಿಸಿದರು. ಹೌದೌದು ಬಿಡಿ ಎನ್ನುತ್ತಾ ಟೀ ಮಾಡಲು ನಡೆದರು ಗಿರಿಜಾ. ಜಾನಕಿಯ ನೆಚ್ಚಿನ ಗೆಳತಿ ವಿದ್ಯಾ. ಹೊಸದಾಗಿ ಮೈಸೂರಿಗೆ ಬಂದಾಗ ವಿದ್ಯಾಳ ಮನೆಯಲ್ಲಿ ರಮೇಶ್ರವರ ಕುಟುಂಬ ಬಾಡಿಗೆಗಿತ್ತು. ತಾಯಿಯಿಲ್ಲದ ವಿದ್ಯಾಳನ್ನು ಮಗಳಂತಾಗಿಯೇ ಕಂಡಿದ್ದರು ರಮೇಶ್ ದಂಪತಿಗಳು. ವಿದ್ಯಾ ಒಳ್ಳೆ ಹುಡುಗಿ, ತುಂಬಾ ಮಾತುಗಾರ್ತಿ. ಆದರೆ ಅಭಿಗೆ ಮಾತ್ರ ತುಂಬಾ ಕಾಡಿಸುತ್ತಿದ್ದಳು. ಹುಡುಗಿಯರ ಜೊತೆ ಮಾತನಾಡಲು ಹಿಂಜರಿಯುವ ಅಭಿಯನ್ನು ಕಂಡು ಬೇಕೆಂದೇ ಅವನನ್ನು ಕೆಣಕುತ್ತಿದ್ದಳು. ಹಾಗಾಗಿ ಅಭಿಗೆ ವಿದ್ಯಾಳನ್ನು ಕಂಡರೆ ಆಗುತ್ತಿರಲಿಲ್ಲ. ಜಾನಕಿ ಮತ್ತು ವಿದ್ಯಾ ಒಂದೇ ವಯಸ್ಸಿನವರಾಗಿದ್ದರಿಂದ ಡಿಗ್ರಿಯನ್ನು ಜೊತೆಯಲ್ಲೇ ಓದಿ ಮುಗಿಸಿದ್ದರು. ಮುಂದೆ ಓದಲು ವಿದ್ಯಾಳನ್ನು ಅವಳ ತಂದೆ ಫಾರಿನ್ ಕಳುಹಿಸಿದರು. ಆದರೂ ಅವರಿಬ್ಬರ ಸ್ನೇಹ ಹಾಗೆಯೇ ಇತ್ತು. ಏನೇ ಆದರೂ ಎಲ್ಲವನ್ನು ಒಬ್ಬರಿಗೊಬ್ಬರು ಹಂಚಿಕೊಳ್ಳುತ್ತಿದ್ದರು. ಅದರಂತೆಯೇ ಎರಡು ದಿನಕ್ಕೊಮ್ಮೆ ಆದರೂ ಕಾಲ್ ಮಾಡಿ ಮಾತನಾಡುತ್ತಿದ್ದರು. ಗೌಡರ ಮನೆಯಲ್ಲಿ ಸಂಜೆಯ ದೀಪ ಹತ್ತಿತ್ತು. ಏನ್ ದಣಿ, ಇಷ್ಟೊಂದು ಖುಷೀಲಿ ಎಲ್ಲೋ ಹೋಗ್ತಿದೀಯಾ? ಖುಷಿಯಲ್ಲಿ ಹೊರಟಿದ್ದ ಶ್ರೀರಾಮನನ್ನು ನಿಂಗಮ್ಮಜ್ಜಿ ಕರೆದು ಕೇಳಿದರು. ಹಾಗೆ ಸುತ್ತಾಡೋಕೆ ಅಜ್ಜಿ. ಒಮ್ಮೆ ಮನೆಯೆಲ್ಲ ಕಣ್ಣಾಡಿಸಿದ. ಅಪ್ಪಯ್ಯ ಎಲ್ಲಿ? ಕೂದಲು ಮೇಲೇರಿಸಿದ. ಈ ಸಂಜೆ ಹೊತ್ತಲ್ಲಿ ಮನೇಲಿ ಎಲ್ಲಿರ್ತಾನೆ, ತೋಟದ ಮನೇಲಿ ಆಳುಗಳ ಲೆಕ್ಕ ಸರಿ ಮಾಡ್ತಾ ಇರ್ತಾನೆ. ಯಾಕೆ? ಇವತ್ತು ಇಂಜಿನಿಯರ್ ಜೊತೆ ಮಾತಾಡಿದ್ದು ಹೇಳಬೇಕಿತ್ತು ಅಜ್ಜಿ, ಅದಕ್ಕೆ. ನಾನು ಅಲ್ಲೇ ಹೋಗ್ತೀನಿ ಎಂದು ಹಿತ್ತಲಿಗೆ ನಡೆದ. ಗೌಡರ ಮನೆಯ ಹೊಲ ತೋಟದ ವ್ಯವಹಾರಗಳೆಲ್ಲ ನಡೆಯುತ್ತಿದ್ದದ್ದು ತೋಟದ ಮನೆಯಲ್ಲೇ. ಹಿತ್ತಲಿನಿಂದ ನಡೆದು ಹೋದರೆ 10 ನಿಮಿಷದ ದಾರಿ ಇತ್ತು ಅಷ್ಟೇ. ಹೊಲ ತೋಟದ ಇಳುವರಿ ಎಲ್ಲ ತೋಟದ ಮನೆಗೆ ಬಂದ ಮೇಲೆ ಲೆಕ್ಕ ಆಗುತ್ತಿತ್ತು. ಪ್ರತಿದಿನದ ಎಲ್ಲ ಆಗು ಹೋಗುಗಳನ್ನು ರಾಮಣ್ಣ ಲೆಕ್ಕದ ಪುಸ್ತಕಕ್ಕೆ ಅಲ್ಲೇ ಹಚ್ಚಿಡುತ್ತಿದ್ದರು. ಮನೆಯ ಹೊರಗಡೆ ಚೇರಿನಲ್ಲಿ ಕಾಲು ಮೇಲೆ ಕಾಲು ಹಾಕಿ ಕುಳಿತು ಆಳುಗಳ ಲೆಕ್ಕ ಕೇಳಿ ಅವರ ದಿನಗೂಲಿ ಹಂಚುತ್ತಿದ್ದರು ಗೌಡರು. ಪಕ್ಕದಲ್ಲೇ ಕುಳಿತು ಲೆಕ್ಕ ಹೇಳುತ್ತಿದ್ದರು ರಾಮಣ್ಣ. ಸುಮ್ಮನೆ ಬಂದು ಅವರ ಪಕ್ಕ ಕೈಕಟ್ಟಿ ನಿಂತ ಶ್ರೀ. ಅವನನ್ನು ನೋಡಿದರೂ ಸುಮ್ಮನೆ ತಮ್ಮ ಕೆಲಸ ಮಾಡುತ್ತಿದ್ದರು ಗೌಡರು. ನಿನ್ನೆ ರಾತ್ರಿ ಭತ್ತ ತುಂಬಿದ ಮೂಟೆನ ಲಾರಿಗೆ ಲೋಡ್ ಮಾಡು ಅಂತ ಹೇಳಿತ್ತಲ್ವಾ ರಾಮಣ್ಣ, ಆಯ್ತಾ ಆ ಕೆಲಸ? ರಾಮಣ್ಣನಿಗೆ ಕೇಳಿದರು ಗೌಡರು. ಆಗಿದೆ ಗೌಡ್ರೆ, ಮಾದಂಗೆ ಹೇಳಿದ್ದೆ, ಅವ್ರಿಗೂ ಕೂಲಿ ಕೊಡಬೇಕು. ಲೆಕ್ಕದ ಪುಸ್ತಕ ನೋಡುತ್ತಿದ್ದ ರಾಮಣ್ಣ ತಲೆಯೆತ್ತಿ ಉತ್ತರಿಸಿದ.
ಹೌದಾ, ಎಲ್ಲಿದಾನೆ ಮಾದ, ಕೂಗಿ. ಗೌಡರು ಹೇಳಿದ್ದಕ್ಕೆ ಮಾದನನ್ನು ಕೂಗಿದರು ರಾಮಣ್ಣ. ಅಲ್ಲೇ ಹಿಂದೆ ಇದ್ದ ಮಾದ ಗೌಡರ ಮುಂದೆ ಕೈಕಟ್ಟಿ ತಲೆ ತಗ್ಗಿಸಿ ನಿಂತ. ಎಷ್ಟಾಯ್ತೋ ಮಾದ ಲೋಡ್ ಮಾಡಿದ್ದು ಮೂಟೆ? 134 ಯಜಮಾನ್ರೇ. ಎಷ್ಟು? ಎಲ್ಲೋ ನೋಡುತ್ತ ನಿಂತಿದ್ದ ಶ್ರೀ ಮಾದನ ಉತ್ತರ ಕೇಳಿ ಅವನ ಕಡೆ ನೋಡಿ ಕೂದಲು ಮೇಲೇರಿಸಿ ಕೇಳಿದ. 134 ಅಣ್ಣಯ್ಯ. ಮತ್ತೊಮ್ಮೆ ಹೇಳಿದ ಮಾದ. 135 ಅಪ್ಪಯ್ಯ. ಜೋರಾಗಿ ಹೇಳಿದ ಶ್ರೀರಾಮ. ನಿನಗೇಗೋ ಗೊತ್ತು? ಕಾಲು ಕೆಳಗಿಳಿಸಿ ಶ್ರೀರಾಮನ ಕಡೆ ನೋಡಿ ಕೇಳಿದರು ಗೌಡರು. ಇಲ್ಲ ಅಣ್ಣಯ್ಯ, 134. ಹೆದರುತ್ತಾ ಹೇಳಿದ ಮಾದ. ಗೌಡರ ಪಕ್ಕ ಕೈಕಟ್ಟಿ ನಿಂತಿದ್ದ ಶ್ರೀ ಮುಂದೆ ಬಂದು ಮಾದನ ಕೆನ್ನೆಗೆ ಜೋರಾಗಿ ಹೊಡೆದೇ ಬಿಟ್ಟ. ಕ್ಷಣದಲ್ಲೇ ಬಂದ ಶಬ್ದಕ್ಕೆ ಅಲ್ಲಿ ನಿಂತಿದ್ದ ಎಲ್ಲರೂ ಶ್ರೀರಾಮನ ಕಡೆ ನೋಡಿದರು. ತಕ್ಷಣ ಗೌಡರು ಎದ್ದು ನಿಂತರು. ಶ್ರೀರಾಮ, ಏನೋ ಇದು? ಜೋರಾಗಿಯೇ ಕೇಳಿದರು ಗೌಡರು. ನಿನ್ನೆ ಭತ್ತ ತುಂಬಿದ ಮೂಟೆ ಇದ್ದಿದ್ದು 135 ಅಪ್ಪಯ್ಯ. ತುಂಬ ಕೋಪದಿಂದಲೇ ಹೇಳಿದ. ಅದ್ಹೇಗೋ ಹೇಳ್ತೀಯ 135 ಅಂತ? ಜೋರಾಗಿಯೇ ಇತ್ತು ಅವರ ಧ್ವನಿ. ಇನ್ನೊಂದು ಮೂಟೆ ಎಲ್ಲಿ ಹೋಯ್ತೋ? ಗೌಡರ ಮಾತಿಗೆ ಉತ್ತರ ಕೊಡದೆ ಮಾದನನ್ನು ಕೇಳಿದ ಶ್ರೀಯ ಕಣ್ಣು ಕೋಪದಿಂದ ಕೆಂಪಾಗಿತ್ತು. ಗೊತ್ತಿಲ್ಲ ಅಣ್ಣಯ್ಯ. ಶ್ರೀ ಹೊಡೆದಿದ್ದ ಕೆನ್ನೆಯ ಮೇಲೆ ಕೈ ಇಡುತ್ತಾ ಹೇಳಿದ. ಸುಳ್ಳಾಡಿದ್ರೆ ಸಾಯಿಸ್ಬಿಡ್ತೀನಿ ನನ್ನ ಮಗನೇ ಎಂದವನೇ ಅವನ ಕುತ್ತಿಗೆ ಪಟ್ಟಿ ಹಿಡಿದ. ಶ್ರೀರಾಮ, ಬಿಡೋ ಬಿಡೋ ಅವನನ್ನ. ಅವನ ಹಿಂದಿದ್ದ ಗೌಡರು ಮತ್ತು ರಾಮಣ್ಣ ಮುಂದೆ ಬಂದು ಶ್ರೀಯ ತೋಳು ಹಿಡಿದರು. ಮೊದಲು ನಿಜ ಹೇಳಲಿ ಇವನು, ಬಿಡ್ತೀನಿ. ಅವನ ಕೋಪಕ್ಕೆ ಅಲ್ಲಿದ್ದ ಎಲ್ಲರೂ ಒಂದು ಕ್ಷಣ ದಂಗಾದರು. ಹೇಳ್ತೀನಿ ಅಣ್ಣಯ್ಯ, ಹೇಳ್ತೀನಿ. ಮಾದ ಹೆದರುತ್ತಾ ಅಂದ. ಶ್ರೀಯ ಕಣ್ಣಲ್ಲಿದ್ದ ಕೋಪ ನಿಜ ಹೇಳದಿದ್ದರೆ ಎಲ್ಲಿ ಸಾಯಿಸೇ ಬಿಡುವನೋ ಎಂಬಂತಿತ್ತು. ಬಿಡೋ ಅವನನ್ನ, ಹೇಳ್ತಾನಂತೆ ಅವನು. ಗೌಡರು ಶ್ರೀ ಹಿಡಿದಿದ್ದ ಮಾದನ ಅಂಗಿಯನ್ನು ಬಿಡಿಸಿ ಮಾದನ ಮುಂದೆ ಬಂದು ನಿಂತರು. ಗೌಡರ ಹಿಂದೆ ನಿಂತ ಶ್ರೀ ಕೂದಲು ಮೇಲೇರಿಸಿ ಕೋಪದಿಂದ ಮತ್ತೆ ಮಾದನನ್ನೇ ನೋಡುತ್ತಾ ನಿಂತ. ಹೇಳೋ ಮಾದ, ಏನದು? ಗತ್ತಿನಿಂದ ಕೇಳಿದರು ಗೌಡರು. ಯಜಮಾನ್ರೇ, ಭತ್ತ ತುಂಬಿದ್ದು 135 ಮೂಟೆನೇ, ಆದರೆ ಲೋಡ್ ಮಾಡಿದ್ದು 134. ತಲೆ ತಗ್ಗಿಸಿ ನಿಂತ. ಇನ್ನೊಂದು ಮೂಟೆ ಏನಾಯ್ತೋ? ಕೋಪಗೊಂಡರು ಗೌಡರು. ಅದು ಯಜಮಾನ್ರೇ ತಡವರಿಸಿದ. ಹೇಳೋ ಏನಾಯಿತು? ಅದು ನಾನೇ ತಗೊಂಡು ಹೋಗಿ ಮಾರ್ದೆ ಯಜಮಾನ್ರೇ. ನಂಬಿ ಕೆಲಸ ಕೊಟ್ಟರೆ ಕದೀತೀಯಾ ಎನ್ನುತ್ತಾ ಗೌಡರ ಹಿಂದೆ ನಿಂತಿದ್ದವನು ಮತ್ತೆ ಮಾದನನ್ನು ಹೊಡೆಯಲು ಬಂದ ಶ್ರೀ.
ನೀನು ಸುಮ್ಮನೆ ನಿಂತ್ಕೊಳ್ಳೋ ಶ್ರೀ, ನಾನು ಕೇಳ್ತಿದ್ದೀನಲ್ಲ. ಶ್ರೀಯ ಎದೆ ಮೇಲೆ ಕೈಯಿಟ್ಟು ತಡೆದರು ಗೌಡರು. ಯಾಕೆ ಮಾರದೆ? ಕದ್ದು ತಗೊಂಡು ಹೋಗಿ ಮಾರೋ ಅಂಥ ಕಷ್ಟ ಏನಿತ್ತು ನಿನಗೆ? ಮಾದನನ್ನು ಕೇಳಿದರು ಗೌಡರು. ಅದು ಯಜಮಾನ್ರೇ, ಜೂಜಾಡಿ ಸ್ವಲ್ಪ ಸಾಲ ಮಾಡಿಕೊಂಡಿದ್ದೆ, ಅದಕ್ಕೆ. ಇನ್ನೂ ಹೇಳುತ್ತಿದ್ದವನನ್ನು ಕ್ಷಣದಲ್ಲೇ ಎಳೆದು ಬೀಳಿಸಿ ಅವನ ಕೈ ಮೇಲೆ ಕಾಲಿಟ್ಟ ಶ್ರೀ. ನಿನ್ನ ನಂಬಿ ನಿನ್ನ ಹೆಂಡತಿ, ಒಬ್ಬಳು ಮಗಳಿದ್ದಾಳೆ, ನೀನು ಜೂಜಾಡಿ ಸಾಲ ಮಾಡ್ತೀಯಾ? ಅಬ್ಬರಿಸಿದ ಶ್ರೀ. ಶ್ರೀ, ಬಿಡೋ ಅವನನ್ನು, ತಡೀರೋ ಅವನನ್ನು. ಗೌಡರು ಬಂದು ಶ್ರೀಯನ್ನು ಹಿಡಿದರು. ಅಲ್ಲಿದ್ದ ಕೆಲವರು ಬಂದು ಬಿಡಿಸಿದರು. ಇದನ್ನ ನಾನು ನೋಡ್ಕೋತೀನಿ, ನಡಿಯೋ ಮನೆಗೆ ನೀನು. ಶ್ರೀರಾಮನ ಕೈ ಹಿಡಿದು ಹೇಳಿದರು. ಬಿಡು ಅಪ್ಪಯ್ಯ, ಇದೇ ಇವತ್ತು ಇವನಿಗೆ. ಕೈ ಬಿಡಿಸಿಕೊಳ್ಳಲು ನೋಡಿದ. ನಾನು ಹೇಳ್ದೆ ತಾನೆ ನೋಡ್ಕೋತೀನಿ ಅಂತ, ನಡಿ ನೀನು ಮನೆಗೆ ಎಂದ ಗೌಡರ ಮಾತಿಗೆ ಕೂದಲು ಮೇಲೇರಿಸುತ್ತಾ ಅಲ್ಲಿಂದ ಮನೆಗೆ ನಡೆದ ಶ್ರೀ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.